ನಮಸ್ಕಾರ ವೀಕ್ಷಕರೇ, GoldenRatan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ GoldenRatan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು Maruti Suzuki Alto K10 car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದಂಥ VXI variant.
Okay sir.
ಏನೈತ್ರಿ ಮಾಡಲ್ಲು?
ಅದು 2012 ಆ್ಯಂಡ್ 13 ಐತ್ರಿ.
2012 ಎಂಡ್ 13 ಐತ್ರಿ ಮಾಡಲ್ಲು?
ಹ್ಞೂ ರೀ.
ಓಕೆ, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸೆಕೆಂಡ್ ಐತೆ ಸರ್.
ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ ಸರ್.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಇದು ರನ್ನಿಂಗ್ ರೀ 1.20 ಆಗೈತೆ ರೀ.
1,20,000 ಕಿಲೋಮೀಟ್ರ್ ಓಡೈತ್ರಿ, ಜೆನ್ಯೂನ್ ರನ್ನಿಂಗ್ ಓಡೈತ್ರಾ ಇದು?
ಹ್ಞೂ ರೀ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟೇಜ್ ತನಕ ಐತ್ರಿ?
ಮೂರು ಟೈರ್ ಹೊಸ ಅದಾವೆ ಸರ. ಒಂದು ಟೈರ್ ಎಂಟನೇ ಐತ್ರಿ. ಒಂದು ಸ್ಟೆಪ್ನಿನೂ ಎಂಟನೇ ಐತೆ ಸರ್.
ಓಕೆ, ಮೂರು ಟೈರ್ ಬಂದ್ಬಿಟ್ಟು ಹೊಸ ಹಾಕ್ಸಿದ್ರೆ ಎರಡು ಟೈರ್ ಬಂದ್ಬಿಟ್ಟು 50% ತನಕ ಟೈರ್ ಐತ್ರಿ.
ಹ್ಞೂ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಟಿದ್ದೀರಾ?
ಗಾಡಿ ಬಾಡಿ ಲೈನ ಮತ್ತು ಇಂಜಿನ್ ಎಲ್ಲ ಶೋರೂಮ್ ಕಂಡೀಷನ್ ಐತೆ ಸರ್.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರಿ?
ನಮ್ಮ ಹಾಂ, ಶೋಡ್ ಇಂಜನ್ ಐತೆ ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಈ ಥರ ಏನೂ ಇಲ್ಲ ಪ್ರಾಬ್ಲಮ್ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಐತೆ ಸರ್.
ಓಕೆ ರೀ, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಮೈಲೇಜ್ ಇದು ಒಂದು 20ರ ಸನಿಹ ಬರುತ್ತೆ ಸರ್.
20ರ ತನಕ ಬರ್ತೈತೆ ರೀ?
ಹ್ಞೂ ರೀ.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಫ್ಯೂಚರ್ಸು ಕಂಪ್ನಿ ಬಿಟ್ಟು ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಲ್ಲ ಕಂಪ್ನಿದು ಐತೆ ಸರ್.
ಓಕೆ, ಏನೇನು ಐತ್ರಿ ವರ್ಕಲ್ಲಿ ಇರುವಂಥದ್ದು?
ಕುಷನ್ ಹೊಸದು ಹಾಕಿದೆ ಸರ, AC ಐತ್ರಿ, ಎರಡು ಮುಂದಿನ ಟೈರ್ ಅಯ್ಯೋ ಅಯ್ಯೋ ಪವರ್ ವಿಂಡೋ ಅದಾವೆ ಮುಂದೆ ಎರಡು.
ಹ್ಞೂ ಹ್ಞೂ ಹ್ಞೂ
ಪವರ್ ಸ್ಟೇರಿಂಗ್ ಐತೆ ಸರ್.
ಓಕೆ, ಮಾಮೂಲಿ power steering, power window front side, ಹಿಂದ್ಗಡೆ ಮ್ಯಾನ್ಯುವಲ್ ಇರ್ತೈತೆ ರೀ?
ಹಾಂ ಸರ್.
AC work ಅಂತ ಎಲ್ಲ ವರ್ಕಲ್ಲಿ ಇರುವಂಥದ್ದು.
ಎಲ್ಲ AC work ಐತೆ ಸರ್.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಹಾಂ, ಐತ್ರಿ ಸರ್.
ಓಕೆ ರೀ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರ್ತಾವೆ?
FC 2028ರ ಮಟ್ಟ ಐತೆ ಸರ್, ಇನ್ನೂ 3 ವರ್ಷ ಐತ್ರಿ.
Okay, insurance?
ಇನ್ಶೂರೆನ್ಸ 6 ತಿಂಗ್ಳು ಐತ್ರಿ.
ಗಾಡಿ ತೊಗೊಂಡ್ರಿಗೆ 6 ತಿಂಗಳ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ?
ಹ್ಞೂ ರೀ.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು ಒಂದು 2.40 ಹೇಳತ್ತೇವೆ ಸರ. ನಿಮ್ಮ ಚಾನಲಿಂದ ಬಂದ್ರೆ ಸರ, ಒಂದು 2,20,000 ರೂಪಾಯಿ ಬಂದ್ರೆ ಕೊಡ್ತೇವೆ ರೀ.
ಮಾಡಲ್ ಬಂದ್ಬಿಟ್ಟು 2012 ಎಂಡ್ 13 ಐತ್ರಿ. ಓನರು ಆಲ್ರೆಡಿ ಸೆಕೆಂಡ್ ಆಗಿದ್ರೆ ಗಾಡಿ ಯಾರು ತೊಗೋತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ.
ಹಾಂ.
ರೇಟ್ ಬಂದ್ಬಿಟ್ಟು 2,40,000 ಹೇಳ್ತಾರೆ. ನಮ್ಮ ಕಡೆಯಿಂದ ಬಂದವ್ರಿಗೆ 2,20,000 ಗಾಡಿ ಕೂಡ ರೆಡಿ ಇದ್ದೀರಾ?
Okay sir.
Okay, ಇದನ್ನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
CC ಅವ್ರ ಹೆಸರು ಕೊಡ್ಬೇಕು ಸರ. ಬಂದ್ರೆ ಒಂದು ನಿಮ್ಮ ಚಾನಲ್ನ ಬಂದ್ರೆ ಇನ್ನೂ ಒಂದು 2-3 ಸಾವಿರ ರೂಪಾಯಿ ಕಡಿಮೆ ಮಾಡ್ತೇನೆ ಸರ್.
ಅದ್ರಲ್ಲಿ ಕೂಡ ಇನ್ನೊಂದು 2-3 ಸಾವಿರ ರೂಪಾಯಿ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹ್ಞೂ ಸರ್.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದಲ್ಲ ಸರ್?
ಏ, ಓಡಿಸ್ಬೋದು ಸರ, ಏನು ಒಂದು ರೂಪಾಯಿ ಕೆಲಸ ಇಲ್ಲ ಸರ್, ಓಡಿಸ್ಬೋದು ಆರಾಮ್.
ಓಕೆ, ಗಾಡಿ ಮಾತ್ರ ಆಗುತ್ತೆ ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕಂಡೀಷನ್ ಇಟ್ಟಿದ್ದೀರಾ?
ಕ್ಲಿಯರ್ ಐತೆ ಸರ್ ನಮ್ಮ ಕೈಯಾಗ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಇಲ್ಲಿ ಅಳ್ನಾವರ ಸರ, ಹಳ್ಯಾಳ ಅಂತ ಸರ.
ಓಕೆ.
ಹ್ಞೂ.
ಎಲ್ಲಿ ಬರ್ತೈತೆ ರೀ ಇದು?
ಬೆಳಗಾವಿ ಜಿಲ್ಲಾ ರೀ. ಇಲ್ಲಿ ಬರ್ಬೇಕು ಸರ್, ಅಳ್ನಾವರ ಅಂತ ಹಾಕಿ ಬಿಡ್ರಿ ಸರ್, ಅಲ್ಲೇ ಬರ್ತಾರೆ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir.